ನಂದಗಡ ಪೊಲೀಸ್ ಠಾಣೆಯಲ್ಲಿ ದಲಿತರ ಕುಂದುಕೊರತೆ ಸಭೆ. ಬೆಳಗಾವಿ ಜಿಲ್ಲೆ ಖಾನಾಪುರ ತಾಲೂಕಿನ ನಂದಗಡ ಪೊಲೀಸ್ ಠಾಣೆಯಲ್ಲಿ ಪಿಐ ಪಾಟೀಲ್ ಅವರ ನೇತೃತ್ವದಲ್ಲಿ ದಲಿತ ಕುಂದುಕೊರತೆ ಸಭೆ ನಡೆಯಿತು. ಈ ಸಭೆಗೆ ನಂದಗಡ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಬರುವ ಹಲವಾರು ಹಳ್ಳಿಗಳಿಂದ ದಲಿತ ಮುಖಂಡರು ಆಗಮಿಸಿದ್ದರು. ಸಭೆಯಲ್ಲಿ ದಲಿತರು ಹಲವಾರು ಸಮಸ್ಯೆಗಳ ಕುರಿತು ಚರ್ಚಿಸಲಾಯಿತು. ಹಳ್ಳಿಗಳಲ್ಲಿ ಅಸ್ಪೃಶ್ಯತೆ ಇನ್ನೂ ಆಚರಣೆಯಲ್ಲಿದೆ, ಅದಕ್ಕೆ ಕಡಿವಾಣ ಹಾಕಲು ಸಹಕರಿಸಬೇಕೆಂದು ದಲಿತ ಮುಖಂಡರು ಆಗ್ರಹಿಸಿದರು. ಹಾಗೂ ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಮಹಿಳಾ ಸದಸ್ಯರನ್ನು ನಿರ್ಲಕ್ಷ್ಯದಿಂದ ಕಾಣುತ್ತಾರೆ.
ಅದು 10 ವರ್ಷ, 14 ವರ್ಷ ಆಯ್ತು. ಡಿಸಿಷನ್ ಬರ್ತದೆ ಸರ್. ಯಾರು ಅವ್ರಿಗೂ ಆರೋಪಿಗಳು ಗೊತ್ತಿಲ್ಲ, ಇವ್ರಿಗೂ ಗೊತ್ತಿಲ್ಲ, ಮೇಲ್ನವ್ರಿಗೂ ಗೊತ್ತಿಲ್ಲ.
ಅದನ್ನು ಹೇಳಿಕೊಳ್ಳಲಾಗದೆ ಮಹಿಳೆಯರು ಕಷ್ಟಪಡುತ್ತಿದ್ದಾರೆ.
ಡಿಸಿಷನ್ ಬಂತು, ನ್ಯಾಯ ಬಂತು ಅವ್ರಿಗೆ.
ಹೀಗಾಗಿ ಪ್ರತಿ ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ complaint box ಹಾಕಿಸಬೇಕೆಂದು Savitri Madar ಅವರು ಸಲಹೆ ಕೊಟ್ಟರು.
High court second decision, time legally ಇಷ್ಟು ಕಂಟಿನ್ಯೂ ಫಾಲೋ ಮಾಡು, 5ನೇ ವರ್ಷಕ್ಕೆ ನ್ಯಾಯ ಸಿಗ್ತದೆ.
ವಾಹನ ಸವಾರರಿಗೆ ದಂಡ ವಿಧಿಸುವ ಬದಲು ಚರಿತ್ರೆ ಫೌಂಡೇಶನ್ ಸಹಯೋಗದಲ್ಲಿ ಜನರಿಗೆ ಕೈಗೆಟುಕುವ ದರದಲ್ಲಿ ಹೆಲ್ಮೆಟ್ ವಿತರಿಸುವಂತಾಗಬೇಕು.
ಈಗ ಕೊಡ್ತೀಯ, ಒಂದ್ ಬರ್ತಿ, 3 ತಿಂಗಳು 3 ತಿಂಗಳು ಬರೋಲ್ಲ ಅದು ಸಜೆಷನ್.
ಆ ಯಾರೇ ಸಮಸ್ಯೆ ಇದ್ರೆ
ದಲಿತ ಮುಖಂಡ ರಾಜಶೇಖರ್ ಹಿಂಡಲ್ಗಿಯವರು ಸಲಹೆ ಕೊಟ್ಟರು. ಇನ್ನಿತರ ಸಮಸ್ಯೆಗಳನ್ನು ಆಲಿಸಿದ ಪಿಐ ಪಾಟೀಲ್ ಅವರು ಸೂಕ್ತ ಕ್ರಮ ಕೈಗೊಳ್ಳುವ ಭರವಸೆ ಕೊಟ್ಟರು.
ಡಾಕ್ಯುಮೆಂಟ್ ಪರ್ಫೆಕ್ಟ್ಲಿ ಅವ್ರು ಕೊಡ್ತಾರೆ ಸರ್. 4ನೇ ವರ್ಷ, 5ನೇ ವರ್ಷಕ್ಕೆ ಅವ್ರು ಇನ್ಕ್ವೈರಿ ಸ್ಟಾರ್ಟ್ ಮಾಡುವಲ್ಯಾಕ್ರಿ?
ಪ್ರತಿನಿಧಿ Nagappa Dumnahalli, 85 News Box Kannada.
ಫಿಸಿಕಲಿ ಏನು ವರ್ಕ್ ಇರ್ತೈತಿ, ತೆಗ್ದದ್ದ ಬುಕ್ ಇರ್ತೈತಿ, ಎರಡಕ್ಕೂ ಟ್ಯಾಲಿ ಮಾಡಿ 100% ಅದಕ್ಕೆ ಸಜೆಷನ್ ಸಿಗ್ತೈತಿಲ್ರಿ. ಮೊದಲು ಯಾಕೆ ಅವರು ಡಾಕ್ಯುಮೆಂಟ್ ಕ್ಲಿಯರ್ ನನ್ನ ಕಡೆಯಿಂದ ಡಾಕ್ಯುಮೆಂಟ್ ತಗೋತಾರೆ ಸಾಕ್ಷಿ ಪೂರ್ತಿ ನನ್ನ ಹತ್ರ ಅವರು ಟರಾವ್ ಬುಕ್, ಅವ್ರ ಬಿಲ್, ವೋಚರ್ಸ್ ಎಲ್ಲ ಕಂಪ್ಲೀಟು ನಾವು ಹೋಗಿ ಒದಗಿಸಿ ಸರ್. ಎದ್ರಾಗ RTIನಾಗ ತೆಗ್ದದ್ದು ಒದಗಿಸಿನ ಅವ್ರಿಗೆ ಕಾಲಾವಕಾಶ ತಗೋತು. ಆದ್ರೆ ಈಗ 4ನೇ ವರ್ಷ ಮುಗಿದು 5ನೇ ವರ್ಷ ಆದ್ರೂ ಇನ್ನ ಏನು ಅಪೋಸಿಟ್ ಪಾರ್ಟಿ ಅದಾರಲ್ಲ ಸರ್ ಅಧಿಕಾರಿಗಳು, ಇನ್ನೂ ಇಲ್ಲ. ಈಗ ಇನ್ಕ್ವೈರಿಗೆ ಬಂದೈತೆ ಬೆಳಗಾವಿ, ಲೋಕಾಯುಕ್ತ ಹಾಕಿದ್ದಿಲ್ಲ ಸರ್ ಬೆಂಗಳೂರು. ಇನ್ನು 5ನೇ ವರ್ಷದಿಂದ ಅವ್ರ ಮೇಲೆ ಇನ್ವೆಸ್ಟಿಗೇಷನ್ ಸ್ಟಾರ್ಟ್ ಸರ್. ಇದು ಆಫ್ಟರ್ ಇನ್ನು 2 ವರ್ಷ ಹೋಗೋದು ಅಂದ್ರೆ ಇಷ್ಟು ನೀ ಕರೆಕ್ಟಾಗಿ ಫಾಲೋ ಮಾಡು, ಗ್ಯಾರಂಟಿ.
ಇಲ್ಲ, ಅದೆಲ್ಲ ನೇರ ಆರೋಪ ಸರ್. ಯಾಕಂದ್ರೆ ನಿಮ್ಗೆ ಉದಾಹರಣೆ ಹೇಗೆ ಕೊಟ್ಟಿನಿ ಸರ್, ನಾನು ನಮ್ಮ ಸಮಾಜದ ಒಬ್ಬರು ಹೆಣ್ಮಗಳು ಆದಲ್ಲ ಸರ್, ಅದು ಮನೆ ಬಿದ್ದಿದ್ದೆ ಅಂತ ಹೆಂಗೆ ಸರ್, ವಿಧವೆ ಸರ್, ಅವ್ರ ಮನ್ಯಾಗ ಯಾರು ದುಡಿಯೋರು ಯಾರಿಲ್ಲ.
ಅಲ್ಲ, ಅದು FIR ಆಗಿದೆ ಅಂತ.
ಅಟ್ಲೀಸ್ಟ್ ಒಂದು ಬಂದು ಸಾಂತ್ವನ ಸರ್ ಹೇಳಿ ಸರ್, ಮನೆ ಬಿದ್ದೈತಿ, ಅದನ್ನ ನಾವು ನಮ್ಮ ಇದರಿಂದ ನಾವು ಬಂದ ಕೇಸ್ ನಾವು ಇಲಾಖೆ ಬಂದಾಗ ಅವ್ರ ಮನೆ ಹಾಕಿ ಕೊಡ್ತೇವೆ, ಯಾವುದು ಬೇರೆ ಕಳ್ಕೊಂಡಿಲ್ಲ. ಒಂದು ಸಾಂತ್ವನ ಅವ್ರು ಹೇಳುವಂತ ಸೌಜನ್ಯ ಇಟ್ಕೊಂಡಿದ್ದು ಸರ್.
ಅದು ಒಂದು FIR ಮಾಡಿಸ್ಬಿಡಿ.
ಅಲ್ಲ, FIR ಮಾಡಕ್ ಹೇಳ್ತಿಲ್ಲ ಅಂದ್ರೆ ನಾವು ಹೇಳ್ತೀವಿ ಸರ್, ಯಾಕೆ ಒಬ್ಬ ಅಧಿಕಾರಿ ಆದ್ರು ಅಂತಂದ್ರೆ ನಮ್ಮ ತೆರಿಗೆ ಹಣದಾಗ ಹೋಗೈತೆ ಸರ್.
ಅದನ್ನು ಒಂದು FIR ಮಾಡಿಸ್ಬಿಡಿ.
ಅವ್ರಿಗೆ ಪಗಾರ ಎಲ್ಲ ಅಧಿಕಾರಿಗೆ.